ಓಕೆ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಓಕೆ, ಇಲ್ಲಿ ನೋಡ್ರಿ, ಇದು ಲೈನ್ ಲೆವೆಲ್ ಇದೆ, ಹೌದಾ? ಇಲ್ಲಿ ನೋಡ್ರಿ, ಇಲ್ಲಿ ವ್ಯತ್ಯಾಸ ಇದೆ. ಹಿಂಗಿದ್ದಾಗ ನಾಭಿಯಲ್ಲಿ ವ್ಯತ್ಯಾಸ ಆಗಿರುತ್ತೆ. ನಾಭಿ ವ್ಯತ್ಯಾಸ ಆಗಿತ್ತು ಅಂದರೆ ಗ್ಯಾಸ್ಟ್ರಿಕ್ ಆಗ್ತದೆ, ಅಜೀರ್ಣ ಆಗ್ತದೆ, ಮಲಬದ್ಧತೆ ಆಗ್ತದೆ, ಪಿತ್ತ ಆಗ್ತದೆ, ಓಕೆ, ವೀಕ್ನೆಸ್ ಆಗ್ತದೆ. ನಿಮಗಿರೋ ಸಮಸ್ಯೆ ಇದೆ ತಾನೇ ಈಗ?
ಹೌದು ಹೌದು ಸರ್.
ಈ ನಾನು ಟ್ರೀಟ್ಮೆಂಟ್ ಆದಮೇಲೆ ಇದು ಲೆವೆಲ್ ಆಗಬೇಕು.
ಹೌದು ಸರ್.
ಹ್ಞೂ ಮಲಿಕೇಳ್ರಿ. ಅವರಿಗೂ ನಿಮ್ಮೂರಿಂದ ಬಂದಿದ್ರಲ್ಲ ಇಲ್ಲಿಗೆ ಇಂಜಿನಿಯರ್ ಸಾಹೇಬರು, ಅವರಿಗೂ ನಾನು ನಾಭಿ ಚಿಕಿತ್ಸೆ ಮಾಡಿದ್ನಂತ.
ಹಾಂ ಹಾಂ ಸರ್. ಹಾಂ, ಮಾಡಿರಂತ ಸರ್.
ನಾಭಿ ಚಿಕಿತ್ಸೆ ಮಾಡಿ ಐದು ವರ್ಷದಿಂದ ಬಂದಿದ್ರು ಅವರು.
ಐದು ವರ್ಷ ಹಿಂದೆ ಬಂದು ಅವರು ಡ್ಯೂಟಿ ಇಲ್ಲ ಐತೆ ಸರ್ ಮೊದಲು, ಇವಾಗ ಗುಲ್ಬರ್ಗ ಆಗಿದೆ ಸರ್.
ಹಾಂ, ಓಕೆ, ಅವ್ರು ಐದು ವರ್ಷದಿಂದ ನಾನು ನಾಭಿ ಚಿಕಿತ್ಸೆ ಮಾಡಿ ಆದಮೇಲೆ ಏನು ತೊಂದರೆ ಇಲ್ಲ ಈಗ.
ಹಾಂ, ಮಾಡಿದ್ರ ಮಾಡಿದ್ರಂತ ಸರ್. ಅವರೇ ಹೇಳಿದ್ರು ಸರ್, ನಾಭಿ ಚಿಕಿತ್ಸೆ ಎಲ್ಲ ಸರಿಯಾಗಿ ನೋಡಿ ಇದು ಮಾಡ್ತಾರೆ. ಅವ್ರು ಏನಂದ್ರೆ ಎರಡು ಮೂರು ಸಾರಿ ಇಲ್ಲೇ ಡ್ಯೂಟಿ ಇತ್ತು ಸರ್, ಬಂದಿದ್ದಾರಂತ ಸರ್.
ಈಗ ಹೊಟ್ಟೆ ಏನಾರ ನೋವಿದೆಯಾ? ಈಗ ಎಲ್ಲಿ ನೋವಿದೆ? ಸೊಂಟ ನೋವಿದೆಯಾ?
ಸೊಂಟ ಇಲ್ಲ ಸರ್, ಇವಾಗ ಇಲ್ಲಿ ಜಾಸ್ತಿ ಇವಾಗ ಸ್ಟಾರ್ಟ್ ಆಗಿದೆ ಸರ್.
ಅಲ್ಲಿದೆಯಲ್ಲ, ಈಗ ಟ್ರೀಟ್ಮೆಂಟ್ ಆದ್ಮೇಲೆ ಇರುತ್ತಾ ಇಲ್ಲ ನಂಗೆ ಹೇಳಬೇಕು.
ಹಾಂ, ಚೆಕ್. ಹಾಂ ಸರ್.
ಹಾಂ,
ಅದಕ್ಕೆ ಈ ಸೈಡ್ ಇದೆ ನೋಡಿ ಸರ್.
ಅಲ್ಲಿದೆಯಾ?
ಹಾಂ ಹಾಂ, ಟೈಟ್ ಇದೆ ಸರ್.
ಹೊಟ್ಟೆ ಟೈಟ್ ಇದೆಯಲ್ಲ, ಟ್ರೀಟ್ಮೆಂಟ್ ಆದ್ಮೇಲೆ ನನಗೆ ಹೇಳ್ರಿ.
ಹಾಂ ಸರ್, ಚೆಕ್ಕೊಲಂಬ ಅಂತ ಸರ್.
ಹ್ಞೂ ಕಾಲು ಜೋಡಿಸಿ ಇಲ್ಲಿ ಬರ್ರಿ ಸರ್. ಇದರಲ್ಲಿ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗ್ತದೆ. ಇಲ್ಲಿಂದ ಹಿಡೀರಿ ಹಿಂಗೆ ನೋಡ್ರಿ, ಎಷ್ಟು ಡಿಫ್ರೆನ್ಸ್ ಇದೆ.
ಡಿಫ್ರೆನ್ಸ್ ಇದೆ, ತೆಳಗ ಮೇಲೆ ಇದೆ.
Okay, this is a engineering science.
G.
ಇದು ನೋಡ್ರಿ, ಟೇಬಲ್ ಲೆವೆಲ್ ಇದೆ ಅಲ್ಲ, ಇಲ್ಲೇನು ನಾನು ಮೇಲೆ ಮೇಲೆ ಕೆಳಗೆ ಮಾಡಿಲ್ಲಲ್ಲ, ಇದೆ.
ಹೌದು ಸರ್. ಇಲ್ಲ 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 ಸರ್, ಆ ಥರ ಏನಿಲ್ಲ.
ಕತ್ತೆತ್ ನೋಡ್ರಿ,
ಹೌದು ಹೌದು ಸರ್, ನಾ ಬಸ್ನ್ಯಾಗ ನೋಡಿದ್ರಿ ಬರೋ ಮುಂದೆ.
ಹೌದು ಸರ್.
ಇಷ್ಟು ಡಿಫ್ರೆನ್ಸ್ ಇದೆ ಅಂದರೆ ಅವ್ರ ನಾಭಿಯಲ್ಲಿ ಎಷ್ಟು ವ್ಯತ್ಯಾಸ ಇರ್ಬೋದು.
ಹೌದು ಸರ್.
ಇದು ಈಗ ಸೆಟ್ ಆಗ್ಬೇಕು. ಇದು
ಸೆಟ್ ಆಗುತ್ತಾ ಸರ್ ಇವಾಗ?
ಹೌದು ಸರ್.
ಈಗಲೇ ನಿಮ್ಮ ಎದುರಿಗೆ ಮಾಡ್ತೀನಿ ನಾನು. ನಿಮ್ಮನ್ನೆಲ್ಲೂ ಹೊರ ಕಳಿಸಲ್ಲ, ಏನೋ ಮುಚ್ಚುಮರೆ ಮಾಡಂಗಿಲ್ಲ.
ಇದು ವಿಡಿಯೋ ಇರಲ್ಲ ಹಂಗೆ.
ಓಕೆ, ಇದಕ್ಕೆ ನಾವು ನಾಭಿ ಚಿಕಿತ್ಸೆ ಅಂತ ಹೇಳ್ತೀವಿ. ಹಳೆ ಕಾಲದಾಗೆ ಬಟ್ಟಿ ಬಿದ್ದೈತಿ ಅಂತ ಹೇಳೋರು, ಕೇಳಿದ್ರಾ?
ಹೌದು ಹೌದು ಸರ್. ಹೌದು ಸರ್, ಕೇಳಿದೆ ಸರ್.
ನೋಡ್ರಿ ಎಷ್ಟು ಡಿಫ್ರೆನ್ಸ್, ಹೆಚ್ಚು ಕಮ್ಮಿ ಒಂದೂವರೆ ಇಂಚ್ ಇದೆ.
ಹೌದು ಹೌದು ಸರ್.
ಇದನ್ನ ಎಲ್ಲ ಮೂಢನಂಬಿಕೆ ಅಂತಾರೆ ಎಲ್ಲರೂ. ಇದೆಲ್ಲ ಮೂಢನಂಬಿಕೆ ಏನಲ್ಲ, ಇದು ನಮ್ದು ಪುರಾತನ ಆಯುರ್ವೇದ ವೈದ್ಯಕೀಯ ಪದ್ಧತಿ.
ಇಲ್ಲ ಸರ್, ನಮ್ಮ
ಇದು
ಹೌದು ಸರ್.
ಇದು ಮಾಡ್ಬೇಕಾದ್ರೆ ಎಷ್ಟು ಈಸಿ ಅಂತ ಅನಿಸ್ತದೆ, ಮನೇಲಿ ಯಾರು ಟ್ರೈ ಮಾಡಬಾರ್ದು.
ಹೌದು ಹೌದು. ಇಲ್ಲ ಇಲ್ಲ ಸರ್.
ಕೆಲವರು ವಿಡಿಯೋಗಳು ನೋಡಿ ಮನೇಲಿ ಅಲ್ಲೇ ಮಲಗಿಸಿ ಮಾಡ್ತಾರೆ.
ನರ ಮಿಸ್ ಆಗಿದ್ರೆ ಭಾಳ ಪ್ರಾಬ್ಲಮ್ ಆಗುತ್ತಲ್ಲ ಸರ್?
ಇದು ಮರ್ಮ ಪಾಯಿಂಟ್ಸ್ ಅಂತ ಇರ್ತದೆ. ಈ ಮರ್ಮ ಪಾಯಿಂಟ್ಸ್ಗಳು ನೂರ ಎಂಟು ಇರ್ತವೆ ಮನುಷ್ಯನ ದೇಹದಾಗೆ. ಅವನ್ನ ಪ್ರೆಸ್ ಮಾಡಿ ಮಾಡೋಂಥದ್ದು.
ಹೌದು ಹೌದು
ವಯಸ್ಸೆಷ್ಟು?
ಸರ್, ಮೂವತ್ತೆರಡು ಸರ್.
ಆಮೇಲೆ ಅಳತೆ ಇರ್ತದೆ, ಎಷ್ಟು ವಯಸ್ಸಿನವರಿಗೆ ಇಂತಿಂತ ಪ್ರೆಸ್ನೇ ಪ್ರೆಸ್ ಮಾಡಬೇಕು.
ಹೌದು ಹೌದು ಸರ್.
ಏನ್ರಿ ಆಗ್ಬೋದು ಸರ್, ಎಸಿಡಿಟಿ ಆಗ್ಬಿಡ್ತಾರೆ ನಮ್ಮ.
ಹೌದು.
ಭಾಳ ಪ್ರಾಬ್ಲಮ್ ಸರ್.
ಶರ್ಟ್ ಮೇಲ್ ಮಾಡ್ರಿ, ಶರ್ಟ್ ಎತ್ರಿ, ಬನ್ನಿ ಎತ್ರಿ. ಅಪೆಂಡಿಕ್ಸ್ ಆಪರೇಷನ್ ಆಗಿದೆಯಾ?
ಹಾಂ, ಆಗಿದೆ ಸರ್.
ಬಲಗಾಲ ಮೇಲೆ ಎತ್ರಿ, ಬಿಡ್ರಿ. ಎಡಗಾಲು ಬಿಡ್ರಿ, ಬಲಗಾಲು ಬಿಡ್ರಿ, ಎಡಗಾಲು ಬಿಡ್ರಿ. ಶರ್ಟ್ ಕೆಳ ಬಿಡ್ರಿ. ಇದು ಉಪ್ಪಕ್ಕೆ ಹಿಡ್ಕೊಂಡು ಡಬ್ ಮಾಡ್ರಿ, ಉಲ್ಟಾ ಮಾಡ್ರಿ. ಈ ಕೈ ಈ ಕಾಲು ಮೇಲೆ ಎತ್ರಿ, ಇದು ಕೈ ಎತ್ರಿ.
ಇಲ್ಲ ಸರ್.
ಹಾಂ, ಬಿಡ್ರಿ. ಇದು ಎತ್ರಿ, ಬಿಡ್ರಿ. ಇದು ಎತ್ರಿ, ಬಿಡ್ರಿ. ಮೈ ಲೂಸ್ ಬಿಡ್ರಿ. ಹಾಂ, ನಿಮಗೇನು ತ್ರಾಸ ಆಗ್ತಿಲ್ಲಲ್ಲ?
ಇಲ್ಲ.
ಏನಿಲ್ಲ. ಓಕೆ. ಕಾಲು ಮಡ್ಚಿ ಇದನ್ನ, ಮೈ ಲೂಸ್ ಬಿಡ್ರಿ, ಬಿಡ್ರಿ. ಇದು ಮಡ್ಚಿ ಬಿಡ್ರಿ. ಸೀದಾ ಮಲಗ್ರಿ. ಕಾಲು ಕೊಡ್ರಿ, ಕಾಲು ಎರಡು ಕಾಲು ಮಡ್ಚಿ, ಮಡ್ಚಿ ಮಡ್ಚಿ ಮಡ್ಚಿ, ಮೊಣಕಾಲ ಹಂಗೆ ಬಿಡ್ರಿ. ಇದಷ್ಟೇ ಮಡ್ಚ್ರಿ. ಹಿಂಗೆ ಹಿಂಗೆ ಹಾಕ್ರಿ, ತೊಡೆ ಮೇಲೆ ಹಾಕ್ರಿ ಕಾಲು. ಹಂಗೆ ಬಿಡ್ರಿ. ಹಿಂಗೆ ಹಾಕ್ರಿ, ಹಿಂಗೆ ಹಾಕ್ರಿ, ಹಿಂಗೆ ಹಾಕ್ರಿ. ಆ ಕಡೆ ಬಿಡ್ರಿ, ಈ ಕಡೆ ಬಿಡ್ರಿ. ಮೈ ಲೂಸ್ ಬಿಡಲ್ಲ, ಏನಾಗಲ್ಲ.
ಹಾಂ ಸರ್.
ಬಿಡ್ರಿ, ಸೀದಾ ಮಾಡ್ರಿ. ಇದನ್ನು ಮಡ್ಚ್ರಿ, ಮೈ ಲೂಸ್ ಬಿಡ್ರಿ. ಸೀದಾ ಮಲ್ಗ್ರಿ. ಮೂಗಿಂದ ಉಸಿರು ತಗೊಂಡು ಬಾಯಿಂದ ಬಿಡ್ರಿ. ಇನ್ನೊಂದ್ಸರಿ, ಇನ್ನೊಂದ್ಸರಿ ಬಿಡ್ರಿ. ಕಾಲು ಜೋಡಿಸ್ರಿ. ಇಲ್ಲಿ ಬರ್ರಿ ಸರ್.
ಆಯ್ತು,
ಕರೆಕ್ಟಾಗಿ ಸರ್.
ಮಾರ್ಕ್, ಪೆನ್ನಿನ ಮಾರ್ಕು.
ಕರೆಕ್ಟ್ ಕರೆಕ್ಟಾಗಿ. ಹೌದು.
ಹಾಂ ಸರ್.
ಈಗ ನಾನು ಏನಾರ ವ್ಯತ್ಯಾಸ ಮಾಡಿ ಟೇಬಲ್ ವ್ಯತ್ಯಾಸ ಮಾಡಿದಿನ?
ಏನಿಲ್ಲ.
ಕತ್ತೆತ್ ನೋಡ್ರಿ, ನೋಡ್ರಿ.
ಇಲ್ಲ ಇಲ್ಲ ಸರ್, ಕರೆಕ್ಟ್ ಇದೆ ಸರ್. ಒಂದು ಇಂಚು ಒಂದೂವರೆ ಇಂಚು ಫರಕ್ ಅದ ರೀ.
ಪೂರಾ ಪೂರಾ ಕರೆಕ್ಟಾಗಿತ್ತು ಸರ್.
ಇದು ಹೆಂಗಾತಿದು? ಇದು ಆಪರೇಷನ್ ಮಾಡಿದ್ರೂ ಮಾಡಕ್ ಬರಂಗಿಲ್ಲ.
ಹೌದು ಸರ್.
ಆಗಲ್ಲ ಸರ್.
ಓಕೆ, ಇದು ಸಟ್ಟಾಗಿದೆ, ಈಗ ನಾಭಿ ಸಟ್ಟಾಗಿದೆ.
ಹೌದು.
ಇದು ಹಿಂಗೆ ಇರಬೇಕು, ಮತ್ತೆ ವ್ಯತ್ಯಾಸ ಆಗಬಾರ್ದು. ಅಂದ್ರೆ
ಅದು ಆಗ್ಬಿಡುತ್ತೆ.
ಏನು ಮಾಡ್ಬೇಕು ಸರ್?
ಆಗಬಾರ್ದು ಅಂದರೆ ನೀವು ಯಾವತ್ತೂ ಹಿಂಗೆ ಡೈರೆಕ್ಟ್ ಹೇಳಬಾರ್ದು, ಹಿಂಗೆ ಡೈರೆಕ್ಟ್ ಮಲಗಬಾರ್ದು.
ಓಹೋ, ಹೌದು ಸರ್.
ಮಗ್ಗಲಾಗಿ ಕೈಯೂರೇ ಹೇಳಬೇಕು.
ಹಾಂ ಹಾಂ,
ಡೈರೆಕ್ಟ್ ಎದ್ದರೆ ಮತ್ತೆ ನಾಭಿ ಮೇಲೆ ಪ್ರೆಷರ್ ಬೀಳ್ತದೆ.
ಹೌದು ಹೌದು ಸರ್.
ಅದು ಆಚೆ ಈಚೆ ಜರುಗಿದ ತಕ್ಷಣ ಇವೆಲ್ಲ ಬ್ಯಾಲೆನ್ಸ್ ಇಂಬ್ಯಾಲೆನ್ಸ್ ಆಗ್ತವೆ.
ಹಾಂ ಹಾಂ, ಓಕೆ ಸರ್.
ಓಕೆ, ಕಾಣ್ತದಲ್ಲ?
ಹಾಂ ಸರ್.
ಹೌದು ಸರ್, ಹೌದು ಸರ್.
ಸರಿ ಸರ್,
ನಿಧಾನಕ್ಕೆ ಮಗ್ಗಲಾಗಿ ಮೇಲೆ ಕೆಳಗೆ ಬನ್ನಿ.
ಇದೇನ?
ಈಗ ಹಿಡ್ಕೊಳ್ರಿ, ಎತ್ತರಿ ಕೈ, ಆ ಕಡೆ ತಿರುಗಿ. ಹಾಂ, ಬಿಡ್ರಿ, ಹಿಂಗನ್ರಿ, ಕೈ ಕೊಡ್ರಿ. ಇಲ್ಲಿ ಬರ್ರಿ ಸರ್, ನೋಡ್ಬರ್ರಿ. ಅವೆರಡು ಲೈನ್ ಜೋಡಿಸ್ರಿ. ಅಲ್ಲಿ ಜೋಡಿಸಿದ್ರ ಈಗ ಇಲ್ಲಿ ನೋಡ್ರಿ,
ಕರೆಕ್ಟಾಗಿದೆ ಸರ್ ಅದು.
ಹ್ಞೂ,
ಕಾಲರ ನಾನು ಮುಟ್ಟಿದ್ದೀನಿ, ಕೈ ಮುಟ್ಟೇ ಇಲ್ಲ ನಾನು.
ಮುಟ್ಟಿಲ್ಲ ಅಂದರೆ ಒಂದು ಕಡೆಯಿಂದ ಐತಂದರೆ ಒಂದು ಕಡೆಯಿಂದ ಅಟು ತಂತಾನೆ.
ಹೆಂಗೆ ಬ್ಯಾಲೆನ್ಸ್ ಆಗೋದು? ಹಾಂ, ವೀಲ್ ಅಲೈನ್ಮೆಂಟ್ ಇದು ಕಾರಿಂದು.
ಹೌದು
ಹಾಂ ಸರ್, ರೈಟ್.
ಒಂದು ವೀಲ್ ಅಲೈನ್ಮೆಂಟ್ ತಪ್ಪಿತು ಅಂದರೆ Steering tight ಆಗ್ತದೆ,
ಎಲ್ಲ will.
ಹೌದು.
ಹೌದು ಸರ್.
ಟೈರು ತಿಂತದೆ, ಎಲ್ಲ ವೀಲು ಸವಿತಾವೆ. ಒಂದು ವೀಲ್ ಅಲೈನ್ಮೆಂಟ್ ತಪ್ಪಿದ್ರೆ ಎಲ್ಲ ವೀಲು ಸವಿತಾವೆ. ಗೊತ್ತಾಯ್ತಲ್ಲ?
ರೈಟ್.
ಹೌದು ಸರ್.
ಈಗ ವಾಕ್ ಮಾಡ್ರಿ, ಹೊಟ್ಟೆ ನೋವು ಇರಂಗಿಲ್ಲ, ಹೊಟ್ಟೆ ಹಗರಾಗಿರ್ತದೆ, ಫುಲ್ಲು ಫ್ರೀನೆಸ್.
ಇಲ್ಲ ಇಲ್ಲ, ಈಗ ಒಂದ್ಸಲ ಇಲ್ಲಿ ಬಂದು ಕಮ್ಮಿ ಆಗ್ಯದ ಸರ್.
ಹಾಂ ನೋಡ್ರಿ, ಈಗ ಹೇಳ್ರಿ,
ಹೊಟ್ಟೆ ಭೀ ಕುಟ್ಟು ಹಿಡ್ದಂಗೆ ಇತ್ತು, ಈಗ ಲೂಸ್ ಆಗ್ಯದ ಸರ್.
ಲೂಸ್ ಇದೆಯಲ್ಲ, ಹೊಟ್ಟೆ ಹಗರಿದೆ, ಟೈಟ್ ಇರಂಗಿಲ್ಲ,
ಹಾಂ, ಹಗರ ಆಗ್ಯದ. ಈಗ ಟೈಟ್ ಹೆಂಗಿತ್ತು ಸರ್? ಮೊದಲು ಟೈಟ್ ಇತ್ತಲ್ಲ, ಈಗ ಹಗರ ಆಗ್ಬಿಟ್ಟದ ಸರ್.
ಹಗರ ಆಗಿದೆ. ಅವ್ರಿಗೆ ಹೇಳ್ರಿ, ಅವರೇ ಕ್ಯಾಮ್ರಾಮನ್ ನಿಮಗೆ.
ಹೌದು ಸರ್. ಈಗ ಈಗ ಕಮ್ಮಿ ಆಗ್ಯದ ಸರ್.
ಅಲ್ಲೂ ಕಮ್ಮಿ ಆಗ್ತದೆ. ಈಗ ವೀಲ್ ಅಲೈನ್ಮೆಂಟ್ ಮಾಡಿದ ತಕ್ಷಣ ಕಾರು ಸ್ಟೇರಿಂಗ್ ಫ್ರೀ ಆಗ್ತದೆ, ನೋಡಿದ್ದೀರಾ?
ಹಾಂ ಸರ್. ಹೌದು ಸರ್.
ಡ್ರೈವಿಂಗ್ ಮಾಡೋರು ಗೊತ್ತಿರ್ತದೆ.
ಹ್ಞೂ, ಹೌದು.
ಅಲೈನ್ಮೆಂಟ್ ಮಾಡಿದ ತಕ್ಷಣ ಸ್ಟೇರಿಂಗ್ ಯಾಕೆ ಫ್ರೀ ಆಗ್ಬೇಕು?
ಅದು ಬಾಡಿ.
ಹಾಗೆ ನಮ್ಮ ಬಾಡಿನಲ್ಲಿ ಎಲ್ಲ ಬ್ಯಾಲೆನ್ಸ್ಡ್ ಆಗಿತ್ತು ಅಂದರೆ ಮೈ ಹಗರಾಗ್ತದೆ.
ಹೌದು sir.
This is called Naabhi chikitsa.
ಹೌದು ಹೌದು ಸರ್.
ಓಕೆ, ಖುಷಿ ಇದೆಯಲ್ಲ?
ಓಕೆ ಸರ್. ಹಾಂ ಸರ್.
ಹೌದು ಹೌದು ಸರ್. ಎಲ್ಲ ಒಂದು ಸಣ್ಣ ಆಯ್ತು ಹಾಂ,
ಹೌದು, ನಮಗೂ.
ಓಕೆ ಅಲ್ಲ?
ಹೌದು ಸರ್.
ನಿಮಗೂ ಮಾಡೋಣ?
ಹ್ಞೂ ಸರ್, ನಾವು ಈಗ ಪೇನ್ ಆಗ್ತಾ ಇದೆ ಭಾಳ ನಮಗೆ.
ಹಾಂ ಹಾಂ,
ಪೇಯ್ನ್ ಇದೆಯಲ್ಲ? ಟ್ರೀಟ್ಮೆಂಟ್ ಆದಮೇಲೆ ಪೇಯ್ನ್ ಇರುತ್ತೆಲ್ಲ, ನಂಗೆ ಹೇಳಬೇಕು.
Okay sir.
Okay,
ನಿನ್ನೆ ರಾಯ್ ನೈಟ್ ಫುಲ್ ಪೇನ್ ಇತ್ತು, ಇವಾಗೂ ಪೇನ್ ಇದೆ, ಬೆಳಗಿಂದ ಪೇನ್ ಇದೆ.
ಈಗ ನೀವು ಎಷ್ಟು ದೂರದಿಂದ ಪ್ರಯಾಣ ಮಾಡಿದಿರಿ?
ಸರ್, ಗುಲ್ಬರ್ಲಿಂದ ಬಂದೀನಿ ಸರ್.
ಎಷ್ಟು ಕಿಲೋಮೀಟ್ರು?
ನಾಲ್ಕುನೂರ ಐವತ್ತು ಕಿಲೋಮೀಟ್ರ್ ಐತೆ ಸರ್.
ನಾಲ್ಕುನೂರೈವತ್ತು ಕಿಲೋಮೀಟ್ರು.
ಹಾಂ sir.
Okay okay, thank you, ಒಳ್ಳೆಯದಾಗಲಿ.
ಹಾಂ sir.